ಏನು ಕ್ರೌಡ್ ಇದೆ ಗುರು ಇಲ್ಲಿ! ಇದೇ ಕಾರಣಕ್ಕೆ ನಾನು ಬೆಂಗಳೂರು ಬರಲ್ಲ ಅಂತ ಹೇಳೋದು.
ಎಲೆಕ್ಟ್ರಾನಿಕ್ ಸಿಟಿ ಹೋದ್ರೆ ಬರುತ್ತೆ ಬೆಳೆ. ಈ ಕಡೆ ಹೊಸದು ಆ ಕಡೆ ಎಲ್ಲ ಹೋದ್ರೆ.
ಓಪನ್ ಆಗಿ ಓಪನ್ ಆಗಲ್ಲ ಅನ್ನತ್ತೆ. ಕಾಣಿಸ್ತಾ ಇದೆಯಾ ಗುರು ವಿಧಾನಸೌಧ? ನಾವು ಪಕ್ಕದ ಮೆಟ್ರೋಗೆ ಬಂದಿದ್ದೀವಿ, ಈಗ ನಡ್ಕೊಂಡು ಕೂಡ ಹೋಗ್ತಾ ಇದ್ದೀವಿ. ನೋಡಿ, ಅದು ಹೈಕೋರ್ಟು ಮುಂದೆ ಕಾಣಿಸ್ತಾ ಇರೋದು. ಗುರು, ನಾನಿದ್ದೀನಿ ಈಗ ವಿಧಾನಸೌಧದ ಮಾಡಿ ಮೇಲೆ. ಈಗ ಒಂದ್ಸಲ ವಿಧಾನಸೌಧ ಲಾಸ್ಟ್ ವ್ಯೂನ ತೋರಿಸ್ತೀನಿ, ನೋಡ್ಕೋಬಿಡಿ. ನನ್ನ ಫ್ರೆಂಡ್ ಒಬ್ಬ ಬಂದು ಕಾಯ್ತಿದ್ದಾನೆ ನನಗೋಸ್ಕರ. ಸೊ ನಾನು ವೇಟ್ ಮಾಡಕತ್ತ ಹೋಗ್ತಿದ್ದೀನಿ ನಾನೀಗ. ಕಳ್ಳ ಬಂದಂಗೆ ಬರ್ತಾವನೆ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಆ್ಯಂಡ್ ನಮಸ್ಕಾರ ಬೆಂಗಳೂರು. Welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು. ಗುರುವೇ, ಆಫ್ಟರ್ ಲಾಂಗ್ ಟೈಮ್ ಅಂದರೆ ಕುಂಭಮೇಳ ಆದಮೇಲೆ ನಾನು ಟ್ರೈನಲ್ಲಿ ಎಲ್ಲೂ ಕೂಡ ಜರ್ನಿ ಮಾಡಿಲ್ಲ. ಬಸ್ಸಲ್ಲಿ ತುಂಬ ಕಡೆ ಹೋಗಿದ್ದೀನಿ, but train journey is my best journey. ಗುರು, ಇವತ್ತು ನಾವು ಕಡೂರಿನಿಂದ ಬೆಂಗಳೂರಿಗೆ ಹೊರಟಿದ್ದೀವಿ. ಬೆಂಗಳೂರಿಗೆ ಯಾಕಪ್ಪ ಅಂತಂದರೆ ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಇದೆ. ವಿಧಾನಸೌಧ ಅಂತಂದರೆ ಅಸೆಂಬ್ಲಿ ಒಳಗಡೆ ಅಲ್ಲ. ಸೊ ನಾವು ಬೇರೆ ಕಡೆ ಡಿ ಪಿ ಎ ಆರ್ ಅನ್ನೋ ಡಿಪಾರ್ಟ್ಮೆಂಟ್ ಇದೆ. ಸೊ ಅಲ್ಲಿ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆ ನಮ್ಮ ಸರ್ ಕೂಡ ಬರ್ತಾ ಇದ್ದಾರೆ. ನಮ್ಮ ಸರ್ನ ಮುಂದೆ ಮುಂದೆ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಗುರು, ನಾನು ಬೆಂಗಳೂರಿಗೆ ಬಂದುಬಿಟ್ಟು ಟೂ ಇಯರ್ಸ್ ಆಗಿತ್ತು. ನನಗೆ ಬೆಂಗಳೂರು ಬರೋಕ್ಕೆ ಅಷ್ಟೊಂದೇನು ಇಷ್ಟ ಇಲ್ಲ. ಕಾರಣ ಇಷ್ಟೇ, ಇಲ್ಲಿನ ಟ್ರಾಫಿಕ್ಕೇ ಮೇನ್ ರೀಸನ್ ನನಗೆ. ಆ ಟ್ರಾಫಿಕ್ಕಲ್ಲಿ ಯಾರು ಗುರು ಕಷ್ಟಪಡ್ತಾರೆ? ನಮ್ಮೂರಲ್ಲಿ ಆರಾಮಾಗಿ ಪೀಸ್ಫುಲ್ಲಾಗಿದ್ದೀವಿ ಮಾತ್ರ. ನನ್ನ ಕೈಯಲ್ಲಿರೋ ಈ ಮೆಟ್ರೋ ಕಾರ್ಡ್ ಬಂದುಬಿಟ್ಟು ನಂದಲ್ಲ, ನಮ್ಮ ಸರ್ದು. ಅವ್ರು ಅವಾಗವಾಗ ಬೆಂಗಳೂರು ಬರ್ತಾ ಇರ್ತಾರೆ. ಸೊ ಅವ್ರಿಗೆ ತುಂಬ ಯೂಸ್ ಇದೆ ಮೆಟ್ರೋ ಕಾರ್ಡಿಂದ. ನಾನು ನಿಮ್ಗೆ ಹೇಳಿದೆ, ಬೆಂಗಳೂರಿಗೆ ಬರ್ದಿರೋದಕ್ಕೆ ಮೇನ್ ರೀಸನ್ ಬಂದುಬಿಟ್ಟು ಟ್ರಾಫಿಕ್ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಟ್ರಾಫಿಕ್ ಅನ್ನೋಕ್ಕಿಂತ ನನಗೇನೆ ಬರೋಕ್ಕೆ ಇಷ್ಟ ಇಲ್ಲ ಬೆಂಗಳೂರಿಗೆ. ಮುಂದೆ ಮುಂದೆ ಕೆಲಸಕ್ಕೆ ಅಂತೆಲ್ಲ ಬೆಂಗಳೂರಿಗೇನೆ ಬರಬೇಕು ಅಂದರೆ ಏನು ಮಾಡುವಂಗಿರಲ್ಲ, ಬೆಂಗಳೂರು ನಾನು ಬರಲೇಬೇಕಾಗತ್ತೆ. ಆ ಟೈಮ್ ಬಂದಾಗ ಥಿಂಕ್ ಮಾಡುವ. ಅಲ್ಲಿ ತನಕ ಆರಾಮಾಗಿ ನಮ್ಮೂರಲ್ಲಿದ್ದೀನಿ, ಆರಾಮಾಗಿರ್ತೀನಿ. ನಮ್ಮ ಸರ್ಗೆ ಮೆಟ್ರೋ ಕಾರ್ಡ್ ಇದೆ, ಓಕೆ, ಬಟ್ ನನಗೆ ಮೆಟ್ರೋ ಟಿಕೆಟ್ ತಗೊಂಡಲೇಬೇಕು. ಸೊ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ ಈಗ. ಏನು ಕ್ರೌಡ್ ಇದೆ ಗುರು ಇಲ್ಲಿ! ಇದೇ ಕಾರಣಕ್ಕೆ ನಾನು ಬೆಂಗಳೂರು ಬರಲ್ಲ ಅಂತ ಹೇಳೋದು. ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಹಂಗಿರೋದಿಲ್ಲ, ಆ ರೇಂಜಿಗಿದೆ ಇಲ್ಲಿ ಕ್ರೌಡ್ನೆಸ್. ಮೆಟ್ರೋ ಇನ್ನೇನು ಬರೋ ಟೈಮ್ ಆಯಿತು. ಸೊ ಮೆಟ್ರೋ ಒಳಗಡೆ ಹೋಗಿ ಸಿಗ್ತೀನಿ ಹೊರಗಡೆ ಬಂದಮೇಲೆ.
ನಿಮಗೆ ಹೇಳಿದ್ದೆ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ಮುಂದೆ ಮುಂದೆ ವ್ಲಾಗಲ್ಲಿ ನಮ್ಮ ಸರ್ನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಇವರೇ ನಮ್ಮ ಸರ್ರು ಮೋಹನ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮ ಎಮ್ ಡಿ ಸರ್ ಇವರು. ಎಲ್ಲ ಬ್ಯುಸಿಯಾಗವ್ರೆ ಮೊಬೈಲಲ್ಲಿ. ಅಬ್ಬಾ ಅಬ್ಬಾ. ಗುರು, ನಾವೀಗ ಮೆಟ್ರೋದಿಂದ ಹೊರಗಡೆ ಬಂದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗಿರೋ ನಮ್ಮದು ಮೊದಲನೇ ಪ್ಲಾನ್ ಏನಪ್ಪ ಅಂತಂದರೆ, ಬಿ ಬಿ ಎಂ ಪಿ ವ್ಯಾಪ್ತಿಗೆ ಒಳಪಟ್ಟಿರೋ ಆಡಿಟ್ ಆಫೀಸ್ಗೆ ನಮ್ಮದು ಸರ್ವಿಸ್ ಕೂಡ ಇದೆ. ಅಲ್ಲಿನ ಔಟ್ಸೋರ್ಸ್ ಎಂಪ್ಲಾಯೀಸ್ಗಳಿಗೆ ನಾವೇ ಸ್ಯಾಲ್ರಿ ಮಾಡೋದು. ಸೊ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾಗರಬಾವಿ ಹೋಗ್ಲಿಕ್ಕಿದೆ. ಅಲ್ಲೊಂದು K S P D C L ಅಂತ, ಅಂದರೆ ಸೋಲಾರ್ ಪ್ಯಾನಲ್ಸಿಂದ ಒಂದು ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿಗೂ ಕೂಡ ಹೋಗ್ಬೇಕು ನೆಕ್ಸ್ಟು. ತುಂಬ ಸೆಕೆ ಆಗ್ತಿದೆ ಗುರು ಬೆಳಗ್ಗೆ ಬೆಳಗ್ಗೆನೆ. ಮೊದಲು ನಾನು ಹಾಕೊಂಡಿರೋ ಫುಲ್ ಅವರ್ನ ರಿಮೂವ್ ಮಾಡಬೇಕು ಗುರು. ನಾವು B B M P audit ಆಫೀಸ್ಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇದ್ದೀವಿ. ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ವಾ, ಸೊ ಅಲ್ಲೆಲ್ಲ ಕಾನ್ಫಿಡೆನ್ಷಿಯಲ್ಲು, ಮೊಬೈಲ್ಸು ಅಲೋಡ್ ಇರೋದಿಲ್ಲ. ಹಂಗಾಗಿ ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ.
ಎಲ್ಲಿದ್ದೀರಿ? ಹಲೋ, ಎಲ್ಲಿದ್ದೀರಾ? ಏನ್ ಪ್ಲಾನು?
ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಬಂದ್ಬಿಟ್ಟು ನಾಗರಬಾವಿ ಹೊರಟಿದ್ದೀವಿ. ಸೊ ನಾಗರಬಾವಿಗೆ ಡೈರೆಕ್ಟ್ ಮೆಟ್ರೋ ಇಲ್ವಂತೆ. ನಮ್ಮ ಸರ್ರಿಗೆ ಗೊತ್ತು, ಅಲ್ಲಿನ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ಗೆ ಇಳ್ಕೊಂಡು ಅಲ್ಲಿಂದ ನಾವೀಗ ಹೋಗಬೇಕು. ಮೆಟ್ರೋ ಸ್ಟೇಷನ್ಗಳಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಅನಿಸುತ್ತೆ, ಅದಕ್ಕೆ ಈ ಅಮ್ಮ ನಂಗೆ ಆವಾಗಿಂದ ಗುರಾಯಿಸ್ತಾ ಇದೆ. ಏನು ಲುಕ್ ಕೊಡ್ತು ಗುರು ಈ ಹುಡುಗಿ. ನಾನಂತೂ
ಹೋದೆ ಹೋದೆ ಸೋತೆ ಹೋದೆ.
ಒಂದು ಕಡೆ ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ಗುರು. ಇಲ್ಲಿ ಎಂಥ ಪೊಲೀಸ್ ಸ್ಟೇಷನ್ ಗೊತ್ತಾ ಇದು? ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಹತ್ರ ನಾವು ಇದೀವಿ ಈಗ. ನಾವೀಗ ನಾಗರಬಾವಿಗೆ ಹೋಗಬೇಕು. ಸೊ ಆಟೋನ ಹುಡುಕ್ತಾ ಇದ್ದೀವಿ. ಯಾರು ಕೂಡ ಆಟೋದವರು ಇಲ್ಲಿಂದ ಅಲ್ಲಿ ದೂರ ಆಗುತ್ತೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಬೇರೆ ಆಟೋ ಸಿಗುತ್ತೆ ಅಂತ ಕೂಡ ಹೇಳಿದರು. ಹಾಗಾಗಿ ನಾವು ಇಲ್ಲಿಂದ ಒಂದು ಅರೌಂಡ್ ನೂರು ಮೀಟರ್ ಆಗುತ್ತೆ, ಅಷ್ಟು ದೂರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಸರ್ ಕೂಡ. ಈ ಬೆಂಗಳೂರಲ್ಲೆಲ್ಲ ರೋಡ್ ಕ್ರಾಸ್ ಮಾಡೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಮ್ಮೂರಲ್ಲೆಲ್ಲ ವೆಹಿಕಲ್ನಲ್ಲಿ ಬೇಕಾದರೆ ರೋಡ್ನ ಕ್ರಾಸ್ ಮಾಡ್ಬೋದು, ಬಟ್ ಬೆಂಗಳೂರಲ್ಲಿ ಅಷ್ಟು ಈಸಿ ಆಗೋದಿಲ್ಲ ರೋಡ್ ಕ್ರಾಸ್ ಮಾಡೋದು. ಗುರುವೇ, ಫೈನಲಿ ಒಂದು ಆಟೋ ಸಿಕ್ಕಿದೆ. ಆಟೋದಲ್ಲಿ ನಾವೀಗ ನಾಗರಬಾವಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಮುಸ್ಲಿಮ್ಸು, ತಮಿಳಿಯನ್ಸ್, ತೆಲುಗು, ಹಿಂದಿಯವರೆಲ್ಲ ತುಂಬಿಕೊಂಡಿದ್ದಾರೆ ಬೆಂಗಳೂರಲ್ಲಿ ಎಲ್ಲ ಕಡೆ. ಎಲೆಕ್ಟ್ರಾನಿಕ್ ಸಿಟಿ ಹೋದ್ರೆ ಬರೀ ತಮಿಳಿಯನ್ಸ್. ಈ ಕಡೆ ಹೊಸೂರು ಆ ಕಡೆ ಎಲ್ಲ ಹೋದ್ರೆ ಕಂಪ್ಲೀಟ್ ಆಂಧ್ರ, ತೆಲುಗು.
ನಮ್ಮ ಸರ್ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಭಾಷೆ ಮಾತಾಡೋರು ಇದ್ದಾರೆ ಅಂತ ಹೇಳ್ಬಿಟ್ಟು.
ಗುರು, ಫೈನಲಿ ನಾವು ಬಂದಿದ್ದೀವಿ. ಎಲ್ಲಿಗಪ್ಪ ಅಂತಂದರೆ, ನಾನು ನಿಮಗೆ ಹೇಳಿದೆ ಮುಂಚೆನೇ, K S P D C L ಅನ್ನೋ ಡಿಪಾರ್ಟ್ಮೆಂಟ್ಗೆ ನಾವು ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಕರ್ನಾಟಕದ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ಇದು ಡಿಪಾರ್ಟ್ಮೆಂಟು. ನೀವು ನೋಡ್ತಾ ಇದ್ದೀರಾ ಬೋರ್ಡ್ನ. ಗುರು, ಒಳಗಡೆ ಹೋಗಿ ಹೊರಗಡೆ ಬರೋ ತನಕ ನಾನು ಎಲ್ಲೂ ಕೂಡ ವೀಡಿಯೋ ಮಾಡಿಲ್ಲ. ಇದೆಲ್ಲ ಹೊರಗಡೆ ಬಂದಮೇಲೆ ನಾವು ಫೋಟೋ ತಗೊಂಡಿರೋದು. ಗುರು, ನಾವು ಮೂರು ಗಂಟೆಗೆಲ್ಲ ವಿಧಾನಸೌಧಕ್ಕೆ ಹೋಗಬೇಕಿತ್ತು. ಮೂರು ಹತ್ತಾಯಿತು ಟೈಮೀಗ. ಮೀಟಿಂಗ್ ಇದ್ದಿದ್ದು ಮೂರು ಗಂಟೆಗೆ, ಸೊ ಲೇಟ್ ಆಗಿದೆ. ನಾವೀಗ ಬೇಗ ಹೋಗಿ ಮೀಟಿಂಗ್ ಅಟೆಂಡ್ ಮಾಡಬೇಕೀಗ. ನಾವೀಗ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಮೆಟ್ರೋ ಸ್ಟೇಷನಿಂದ ವಿಧಾನಸೌಧಕ್ಕೆ ಐದು ನಿಮಿಷ ಆಗ್ಬೋದು. ಮೆಟ್ರೋ ಕೂಡ ಬಂತು ಗುರು. ಬನ್ನಿ, ಬಲಗಾಲಿಟ್ಟು ಒಳಗೆ ಹೋಗೋಣ. ಓಪನ್ ಆಗಿ ಓಪನ್ ಆಗಲ್ಲ ಅನ್ನತ್ತೆ. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಕಾಣಿಸ್ತಾ ಇದೆಯಾ ಗುರು ವಿಧಾನಸೌಧ? ನಾವು ಪಕ್ಕದ ಮೆಟ್ರೋಗೆ ಬಂದಿದ್ದೀವಿ. ಈಗ ನಡ್ಕೊಂಡು ಕೂಡ ಹೋಗ್ತಾ ಇದ್ದೀವಿ. ಇದು ಲಾಸ್ಟ್ ಮುಗಿದ್ರೆ ಮುಗಿಸ್ಕೊಂಡು ಮನೆ ಹೋಗೋದಷ್ಟೇ. ಇವಾಗ ಲೇಟ್ ಆಗಿದೆ ಮೊದಲೇನೆ. ಸೊ ಹೋಗೋಣ ಬನ್ನಿ, ನಾನು ಮತ್ತೆ ಸಿಗ್ತೀನಿ ಆಮೇಲೆ. ನೋಡಿ, ಅದು ಹೈಕೋರ್ಟು ಮುಂದೆ ಕಾಣಿಸ್ತಾ ಇರೋದು ಗುರು. ಇದು ವಿಧಾನಸೌಧ ಎಂಟ್ರೆನ್ಸ್ ಇದು ನೀವು ನೋಡ್ತಾ ಇರೋದು ಗೇಟು. ಸ್ವಲ್ಪ ಖುಷಿ ಕೂಡ ಇದೆ ಗುರು. ಒಂದ್ಸಲ ಅಂದ್ಕೊಂಡಿದ್ದೆ ಇದ್ರೊಳಗಡೆ ಒಂದ್ಸಲ ಹೋಗಲೇಬೇಕು ಅಂತ, ಬಟ್ ಇವತ್ತು ಹೋಗ್ತಾ ಇದ್ದೀನಿ ಗುರು. ನಾನಿದ್ದೀನಿ ಈಗ ವಿಧಾನಸೌಧದ ಮಾಡಿ ಮೇಲೆ ಗುರು. ನೀವು ಇದು ನೋಡ್ತಾರ ವ್ಯೂ ಬಂದ್ಬಿಟ್ಟು ಮಹಡಿ ಮೇಲಿಂದ, ವಿಧಾನಸೌಧದಿಂದ ಟಾಪ್ ಆ್ಯಂಗಲ್ ವ್ಯೂ ಇದು. ಮಾಡಿ ಮೇಲೆ ವ್ಯೂಸ್ ಎಲ್ಲ ನೋಡಾದ್ಮೇಲೆ ನಾನೊಂದೆರಡು ವೀಡಿಯೋ ಕೂಡ ಮಾಡಿಸ್ಕೊತೀನಿ ಅಲ್ಲೊಬ್ರು ಬ್ರೋ ಹತ್ರ. ರೀಲ್ಸ್ಗೆ ವೀಡಿಯೋಸ್ ಎಲ್ಲ ಆದಮೇಲೆ ನಾನು ಮೀಟಿಂಗ್ ಮುಗಿಸ್ಕೊಂಡು ಅಸೆಂಬ್ಲಿನೇ ನೋಡ್ಲಿಕ್ಕಿಂತ ಹೋಗ್ತೀನಿ ಗುರು. ಟೆಂಡರ್ ಮೀಟಿಂಗ್ ಎಲ್ಲ ಮುಗಿದ್ಮೇಲೆ ನಾನೀಗ ಹೊರಟಿರೋದು ಎಲ್ಲಿಗಪ್ಪ ಅಂತಂದರೆ ಅಸೆಂಬ್ಲಿ ಕಡೆಗೆ ಹೋಗ್ತಾ ಇದ್ದೀನಿ.
ವಿಧಾನಸೌಧದ ಅಸೆಂಬ್ಲಿ ಒಳಗಡೆ ಇನ್ ಆಗಲಿಕ್ಕೆ ಈ ಫಾರ್ಮೆಟ್ನ ಫಿಲಪ್ ಮಾಡಬೇಕು. ಸೊ ನಾನು ಫಾರ್ಮೆಟೆಲ್ಲ ಫಿಲಪ್ ಮಾಡಿದ್ದೀನಿ. ನಮ್ಮ ಸರ್ ಇವಾಗ ಸೈನ್ ಮಾಡಬೇಕು. ನೀವಿಲ್ಲಿ ನೋಡ್ತಾ ಇರೋದು ಅಸೆಂಬ್ಲಿಯ ಎಂಟ್ರೆನ್ಸ್ ಇದು. ಇಲ್ಲಿಂದ ಒಳಗಡೆ ಮೊಬೈಲ್ ಅಲೋ ಇರೋದಿಲ್ಲ. ಅಸೆಂಬ್ಲಿನ ನೋಡಿ ಆದಮೇಲೆ ನಂತರ ನಾನು ಹೊರಗಡೆ ಬಂದು ಎಂಟ್ರಿ ಡೋರಲ್ಲಿ ನಾನು ಮತ್ತು ನಮ್ಮ ಸರ್ ಇಬ್ಬರು ಕೂಡ ಫೋಟೋ ತಗೊತೀವಿ ಗುರು. ಫೈನಲಿ ಮೀಟಿಂಗ್ ಕೂಡ ಮುಗೀತು, ಅಸೆಂಬ್ಲಿನ ನೋಡಾಯಿತು, ಈಗ ಹೊರಗಡೆ ಹೋಗ್ತಾ ಇದ್ದೀವಿ ಗುರು. ಮೀಟಿಂಗ್ ಎಲ್ಲ ಮುಗಿದು ನಾವು ಹೊರಟಿದ್ದೀವಿ ಈಗ. ಒಂದ್ಸಲ ವಿಧಾನಸೌಧ ಲಾಸ್ಟ್ ವ್ಯೂನ ತೋರಿಸ್ತೀನಿ, ನೋಡ್ಕೋಬಿಡಿ. ನೋಡಿ ಗುರು, ಹೆಂಗ್ ಕಾಣುತ್ತಲ್ಲ ವ್ಯೂ ಮಾತ್ರ. ಇದೆಲ್ಲ ಫುಲ್ ಬ್ಯಾಕ್ ಸೈಡ್ ವ್ಯೂ ಇದು. ನೀವೇ ನೋಡ್ತಿದ್ದೀರವೆಲ್ಲ ಫುಲ್ ಬ್ಯಾಕ್ ಸೈಡ್ ವ್ಯೂ ಇದು. ನಮ್ಮ ಸರ್ ಅಲ್ಲಿ ಹೋಗ್ತಾ ಇದ್ದಾರೆ. ನನ್ನ ಫ್ರೆಂಡ್ ಒಬ್ಬ ಬಂದು ಕಾಯ್ತಾ ಇದ್ದಾನೆ, ಅವನ್ನ ನನಗೆ ಮೀಟ್ ಮಾಡ್ಲಿಕ್ಕಂತ ಹೋಗ್ತಾ ಇದ್ದೀನಿ. ಅವನ್ನ ಮೀಟ್ ಮಾಡಿ ಟ್ರೈನ್ನ ಕ್ಯಾಚ್ ಮಾಡಿ ಮನೆಗೆ ಹೋಗೋದೆ. ನಾನು ಆ್ಯಕ್ಚುಲಿ ಬೆಂಗಳೂರಿಗೆ ಬರೋದೇ ಇಲ್ಲ ಗುರು. ನನಗೆ ಬೆಂಗಳೂರಿಗೆ ಬರೋಕ್ಕೆ ಇಷ್ಟನೇ ಇಲ್ಲ ಹೇಳ್ಬೇಕು ಅಂದರೆ. ಬಂದಿರೋ ಕಾರಣ ಏನಪ್ಪ ಅಂತಂದರೆ, ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಇತ್ತು, ಡಿ ಎ ಪಿ ಆರ್ ಅಂತ ಹೇಳಿ ಡಿಪಾರ್ಟ್ಮೆಂಟ್ ನೇಮು. ಸೊ ಆ ಮೀಟಿಂಗ್ ಮೂರು ಗಂಟೆಗಿತ್ತು. ಸೊ ನಾವು ಮೂರು ಕಾಲಿಗೆ ಬಂದ್ವಿ. ಸೊ ಈಗ ಮೀಟಿಂಗ್ ಎಲ್ಲ ಮುಗೀತು, ನಾವು ಹೊರಟ್ವಿ ಈಗ. ಗುರುವೇ, ನೀವು ಇದನ್ನು ನೋಡ್ತಾ ಇದ್ದೀರಲ್ಲ, ಈ ಬಿಲ್ಡಿಂಗ್ ಬಂದ್ಬಿಟ್ಟು ವಿಕಾಸ್ ಸೌಧ. ನನ್ನ ಫ್ರೆಂಡ್ ಒಬ್ಬ ಬಂದು ಕಾಯ್ತಿದ್ದಾನೆ ನನಗೋಸ್ಕರ. ಸೊ ನಾನು ಮೀಟ್ ಮಾಡಕ್ಕಂತ ಹೋಗ್ತಿದ್ದೀನಿ ನಾನೀಗ. ಬೆಳಿಗ್ಗೆ ಗುರು ಚಂದ್ರ ಇನ್ನೂ ಕೂಡ ಚೆನ್ನಾಗಿ ಹಂಗೆ ಕಾಣಿಸ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ ಗುರು. ಅಸೆಂಬ್ಲಿನ ನೋಡಿದೆ, ಬಟ್ ಅಸೆಂಬ್ಲಿನ ನಿಮಗೆ ತೋರ್ಸಕ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಅಸೆಂಬ್ಲಿ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಹಾಗಾಗಿ ಒಳಗಡೆ ನಾವು ಫೋನ್ ತಗೊಂಡು ಹೋಗ್ಲಿಲ್ಲ. ನನ್ನ ಫ್ರೆಂಡ್ ಕೂಡ ಬಂದ ಗುರು ಫೈನಲಿ, ಅಲ್ಲೇ ಬರ್ತಾವನೆ, ಕಳ್ಳು ಬಂದಂಗೆ ಬರ್ತಾವನೆ. ಏನು ಸರ್, ನನ್ನ ಫ್ರೆಂಡ್ ಸರ್, ನನ್ನ ಫ್ರೆಂಡು ರಾಕೇಶ್ ಅಂತೇಳಿ ನಮ್ಮ ಸರ್.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಎರಡನೇ ಭಾಗ ಎಲ್ಲ ಇಲ್ಲ, ಇದು ಒಂದೇ ಪಾರ್ಟ್. ಇಲ್ಲೆಲ್ಲ ಮನೇಲಿ ಡೆತ್ ಆಗಿದ್ದವರು. R C B winning event ಆಯಿತು. ಆ ಟೈಮಲ್ಲಿ ಕಿಂಗ್ ಕೊಹ್ಲಿ ಬಂದಾಗ ಕೂತಿದ್ದು ಅಲ್ಲೇನೆ.
ಬೀಳಲ್ಲ ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
My team's already by my
Red and gold ಉರುಳಿಸಿ ಎಲ್ಲ wickets, red and gold ಬಾರಿಸಿ fours and sixes. ಧಡಕನ್ ಗಾತಿ ಬೇರೆ ಕೈಟ.
ಹಾಂ ಸರ್, ಎಲ್ಲ ಮುರಿದಾಕ್ಬಿಟ್ಟಿದ್ದಾರೆ.
ಅಂದ್ರೆ ಇಲ್ಲೇ ಫಂಕ್ಷನ್ ಆಗುತ್ತಲ್ಲ, ಎಲ್ಲ ಫುಲ್ ಇಲ್ಲಿ ಇಲ್ಲಿ. ಅದು ಆ ಕಡೆ ಇತ್ತಲ್ಲ, ನೋಡಿಲ್ಲ, ಹಿಂದ್ಗಡೆ ಇದೆ ಬ್ಯಾಕ್ ಗೇಟ್.
ಬ್ಯಾಕ್ ಗೇಟ್ ಅಲ್ಲ?
ಎಮ್ ಎ ಎಮ್ ಎಲ್ ಎಗಳು ಎಂಟ್ರಿ ಆಗ್ತಾರೆ ಅಲ್ಲಿದೆ.
ನೋಡ್ಲಿಲ್ಲ ನಾನು ಅದನ್ನ.
ಅಲ್ಲಿ ಗಾಂಧೀಜಿದು.
ಹಾಂ ಹಾಂ ಗಾಂಧೀಜಿದ್ ನೋಡಿದೆ ಸ್ಟ್ಯಾಚು. ಮೀಡಿಯಮ್ ಹಾಕಿ ಸರ್, ಖಾರ ಜಾಸ್ತಿ ಹಾಕ್ಬಿಡಿ. ಗುರು, ಫೈನಲಿ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟಿದ್ದೀವಿ ಮನೆಗೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನೋಡ್ತಾ ಇರಿ Weekend Traveller YouTube channel. Thank you, bye bye and take care.